ಸೇನೆ ಮತ್ತು ಲೋಕ ಜನ ಶಕ್ತಿ ಪಾರ್ಟಿ ರಾಜ್ಯ ಮಟ್ಟದ ಮತ್ತೆ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಒಂದು ಸಭೆ ಇಟ್ಕೊಂಡಿದ್ವಿ ಇವತ್ತು ರಾಜ್ಯದ ನಾನಾ ಜಿಲ್ಲೆಗಳಿಂದ ನನ್ನ ಕಾರ್ಯಕರ್ತರು ಎಲ್ ಜಿ ಪಿ ಮತ್ತು ದಲಿತ ಸೇನೆ ಎಲ್ಲ ಕಾರ್ಯಕರ್ತರಿಗೂ ಕೂಡ ಸೇವೆ ಈಗಾಗಲೇ ದಲಿತ ಸೇನೆಯಲ್ಲಿ ಎಷ್ಟೋ ಅಂದರೆ ನಮ್ಮ ಜಿಲ್ಲೆಲ್ಲಾಗ್ತಕ್ಕಂಥ ಅನ್ಯಾಯಗಳು ಅಮಾಯಕರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ಇವೆಲ್ಲವೂ ಕೂಡ ಸಮಾಜದಲ್ಲಿ ನಡ್ಕೊಂಡು ಬರ್ತಲೇ ಇದೆ ಅದನ್ನು ಕೊನೆಗಾಣಿಸ್ಬೇಕು ಅದರ ವಿರುದ್ಧ ನಾವು ಹೋರಾಟ ಮಾಡಬೇಕು ನಮ್ಮ ದಲಿಸೇನೆ ನಿಲುವು ಸಮಾಜಕ್ಕೆ ಗೊತ್ತಾಗ ನಿರ್ಧಾರ ಸಂಘಟನೆ ಎಲ್ಲ ಸಂಘಟನೆ ಮಟ್ಟದಲ್ಲಿ ಈಗ ಏನು ಅತಿ ಕೆಲ ಮಕ್ಕಳ ಕಡೆಯ ಮಟ್ಟದಿಂದಲೂ ಕೂಡ ಸಂಘಟನೆ ಬಲಪಡಿಸಬೇಕು ಆ ಮಂಡಲು ಪಂಚಾಯಿತಿ ಹೋಬ್ಲಿ ತಾಲೂಕು ಜಿಲ್ಲೆ ಮಟ್ಟದಲ್ಲೂ ಕೂಡ ಸಂಘಟನೆಗಳನ್ನ ಬಲಪಡಿಸುವಂಥ ಕೆಲಸ ಆಗಬೇಕು ಮತ್ತು ಜಿಲ್ಲೆಗೊಂದೊಂದು ಕ್ಯಾಂಪ್ ಮಾಡಬೇಕು ಮತ್ತು ವಿಭಾಗೀಯ ಮಟ್ಟದಲ್ಲಿ ಒಂದೊಂದು ಸಭೆಗಳಾಗಬೇಕು ಆಮೇಲೆ ಜಿಲ್ಲಾವಾರು ಕೂಡ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ದಲಿಸೇನೆ ತಗೊಂಡಂಥ ನಿರ್ಣಯ ಮಾಡಬೇಕು ಕಾರ್ಯಕ್ರಮಗಳನ್ನು ಒಂದು ಸಂಘಟನೆ ಬಲಪಡಿಸಬೇಕು ನಾವು ನಿನ್ನೆ ಹೊರಟಿದ್ದೀವಿ ಅದಾದ ನಂತರ ಇನ್ನು ಪಾರ್ಟಿ ವಿಚಾರಕ್ಕೆ ಬಂದರೆ ಪಾರ್ಟಿಯಲ್ಲಿ ಈಗ ಮುಂಬರುವ ದಿನಗಳಲ್ಲಿ ಪಂಚಾಯತ್ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಬಿ ಬಿ ಎಮ್ ಪಿ ಎಲೆಕ್ಷನ್ ಎಲ್ಲ ನಿಲ್ತಾ ಇದ್ದೇವೆ ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೆಂಟು ಎಮ್ ಎಲ್ ಎಲೆಕ್ಷನ್ ಕೂಡ ಬರ್ತಾಯಿದೆ ಹತ್ರ ಹಾಗಾಗಿ ಈಗ ನಾವು ಏನು ಚಿರಾಗ್ ಪಾಸ್ವಾಜಿ ಅವರು ರಾಷ್ಟ್ರ ಅಧ್ಯಕ್ಷರು ಅವರ ಆದೇಶದ ಮೇರೆಗೆ ನಾವು ಕರ್ನಾಟ ಬಿಹಾರದಲ್ಲಿ ಮಾತ್ರ ರಾಜಿಯಾಗಿದ್ದೀವಿ ಪಾರ್ಲಿಮೆಂಟಲ್ಲಿ ಮಾತ್ರ ಆಗಿದ್ದೀವಿ ಇನ್ನು ಯಾವ ರಾಜ್ಯದಲ್ಲೂ ಕೂಡ ನಾವು ರಾಜಿಯಾಗಿಲ್ಲ ರಾಜಿ ಅಂತ ಬಂದರೆ ಆ ಪ್ರಶ್ನೆ ಬಂದರೆ ನಾನು ಮಾತಾಡ್ತೀನಿ ಇದ್ದಂತೆ ನೀವು ಕೆಲಸ ಮಾಡಿ ಅಂತಕ್ಕಂಥ ಒಂದು ಆದೇಶ ಕೊಟ್ಟಿದ್ದೀನಿ ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಇನ್ನೂರ ಇಪ್ಪತ್ತನಾಲ್ಕು ವಿಧಾನಸಭಾ ಕ್ಷೇತ್ರ ಇನ್ನೂ ಒಂದು ನೂರು ಎಕ್ಸ್ಟ್ರಾ ಆಗ್ತವೆ ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಲ್ಲಿಗೆ ಮುನ್ನೂರು ಇಪ್ಪತ್ತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಆಗ್ತವೆ ಎಫ್ ಕೂಡ ಜಾಸ್ತಿ ಆಗ್ತವೆ ಅಂದರೆ ಅವಕಾಶಗಳು ಭಾಳಷ್ಟು ಸಿಕ್ಕಿದೆ ಅಂತ ನನ್ನ ಭಾವನೆ ಹಾಗಾಗಿ ನಮ್ಮ ಕಾರ್ಯಕರ್ತರು ದಲಿತ ಸೇನೆಯಲ್ಲಿ ಮತ್ತು ಲೋಕಶಕ್ತಿ ಪಾರ್ಟಿಯಲ್ಲಿ ಗೆದ್ದ ದುಡಿದಂಥ ಪ್ರಾಮಾಣಿಕ ಕಾರ್ಯಕರ್ತರನ್ನು ಉಳಿಸಿ ಅವ್ರಿಗೆ ಬಿ ಫಾರಂ ಕೊಡೋದಾಗ್ಬೋದು ಕೆಲಸ ಅಂತ ಕೆಲಸ ದಲಿತ ಸೇನೆ ಮತ್ತು ಲೋಕಶಕ್ತಿ ಪಾರ್ಟಿ ಎಲ್ಲರೂ ಕೂಡ ಸೇರಿ ಈ ರಾಜ್ಯದಲ್ಲಿ ಮಾಡ್ತೇವೆ ಅಂತಕ್ಕಂಥ ಅಷ್ಟಾಗಿದೆ ವಿಷಯ ಅದಾದ ನಂತರ ಈಗ ಲೋಕ್ ಜನ ಪಾರ್ಟಿ ಈಗಾಗಲೇ ಕೆಲವೊಂದು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷಗಳಿದ್ದಾರೆ ಕೆಲವೊಂದು ಜಿಲ್ಲೆಯಲ್ಲಿ ಸಕ್ರಿಯವಾಗಿ ನಡೀತಾ ಇಲ್ಲ ಅಂಥವನ್ನೆಲ್ಲವನ್ನೂ ಕೂಡ ಬಲಪಡಿಸುವಂಥ ನಿಟ್ಟಿನಲ್ಲಿ ಲೋಕ್ ಜನ ಪಾರ್ಟಿಯ ಜಿಲ್ಲಾಧ್ಯಕ್ಷಗಳಾಗಿರ್ಬೋದು ತಾಲೂಕು ಅಧ್ಯಕ್ಷಗಳಾಗಿರ್ಬೋದು ಆ ಒಂದು ಕಾರ್ಯಾಗಾರ ಅಂದರೆ ನಮ್ಮ ಪದಾಧಿಕಾರಿಗಳನ್ನ ನೇಮಕ ಮಾಡುವಂಥ ಕೆಲಸ ಭಾಳ ಚುರುಕುತನದಲ್ಲಿ ಇನ್ನು ಮುಂದೆ ನಡೀತದೆ ಮತ್ತೆ ಈಗೇನು ಬಿಹಾರದಲ್ಲಿ ಎಲೆಕ್ಷನ್ ನಡೀತಾರೆ ಆ ನಡೀತಾ ಇರ್ತಕ್ಕಂಥದ್ದು ಈಗಾಗಲೇ ಬಿ ಜೆ ಪಿಯಿಂದ ಅಲಯನ್ಸ್ ಮಾಡ್ಕೊಂಡು ಎನ್ ಡಿ ಎ ಸರ್ಕಾರದಿಂದ ಅಲಯನ್ಸ್ ಮಾಡಿಕೊಂಡು ನಲವತ್ತು ಕ್ಷೇತ್ರಗಳಲ್ಲಿ ಎಮ್ ಎಲ್ ಎಗಳಾಗಿ ಕುಲ್ತಾ ಇದ್ದಾರೆ ಕಳೆದ ಬಾರಿ ರಾಮ್ ವಿಲಾಸ್ ಪಾಸ್ವಾನ್ ಜಿಯವರು ಇದ್ದಂಥ ಸಂದರ್ಭದಲ್ಲಿ ಮೂವತ್ತ್ ಮೂರು ಎಮ್ ಎಲ್ ಎಗಳನ್ನ ಗೆದ್ದಿದ್ವಿ ಬಿಹಾರದಲ್ಲಿ ತದನಂತರ ಈಗ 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 ಈ ಎಂ ಪಿ ಎಲೆಕ್ಷನ್ನಲ್ಲಿ ಐದು ಜನ ಎಂ ಪಿಗಳು ಗೆದ್ದಿದ್ದೀವಿ ಬಿಹಾರದಲ್ಲಿ ಒಂದು ಕ್ಯಾಬಿನೆಟ್ ಮಿನಿಸ್ಟ್ರ್ ಕೊಟ್ಟಿದ್ದಾರೆ ಆ ಮುಂಬರುವ ದಿನಗಳಲ್ಲಿ ಹಂಗೆ ಬಿಹಾರದಲ್ಲಿ ಈಗ ಎಲ್ಲರ ಮಾತು ಕೂಡ ಈಗ ನಿತೀಶ್ ಕುಮಾರ್ ಅವರು ವಯಸ್ಸಾಗಿದೆ ಚಿರಾಗ್ ಪಾಸ್ವಾನ್ ಅವರು ಸಿ ಎಮ್ ಆಗಬೇಕು ಅಂತಕ್ಕಂಥ ಏನು ಹೋಗಿದೆ ನಾವು ಕೂಡ ಕರ್ನಾಟಕ ರಾಜ್ಯದಿಂದ ನಾವು ಕೂಡ ಅಭಿನಂದನೆ ವ್ಯಕ್ತಪಡಿಸ್ತೇವೆ ಅಕಸ್ಮಾತ್ ಎನ್ ಡಿ ಎ ಸರ್ಕಾರದಲ್ಲಿ ಅಲೈನ್ಸ್ ಆದರೂ ಕೂಡ ಸಿ ಎಮ್ ಆದರೆ ಚಿರಾಗ್ ಅವರು ನಮ್ಮಂಥ ಅದೃಷ್ಟಶಾಲಿಗಳು ನಮ್ಮಂತೂ ಖುಷಿಪಡುವಂಥ ವ್ಯಕ್ತಿಗಳು ಯಾರು ಇಲ್ಲ ಯಾಕೆಂದರೆ ರಾಮ್ ವಿಲಾಸ್ ಅವರು ಕೊನೆ ಉಸಿರಿದ್ರು ಅದು ನಮಗೆಲ್ಲರಿಗೂ ಏನೋ ಕೊಟ್ಟಿದ್ದಾರೆ ಅವ್ರನ್ನ ಕೈಯನ್ನು ಯಾರೂ ಬಿಟ್ಟು ಹೋಗಬೇಡಿ ಕೈ ಬಲಪಡಿಸಿ ಸಾಧ್ಯವಾದ ಅಂತ ಪ್ರಾರಂಭಿಸ್ತಾರ ಹಾಗಾಗಿ ಚಿರಾಗ್ ಅವರ ಪಾಸ್ವಾನ್ಜಿಯವರ ಅಷ್ಟೇ ನನ್ನ ಮುಂದೆ ಇರೋದು ಬೇರೆ ಏನೂ ಇಲ್ಲ ಆದರೆ ಅದೇ ನಿಟ್ಟಿನಲ್ಲಿ ಬಸವ ಬಾಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಅವನ್ನ ಅಳವಡಿಸ್ಕೊಂಡು ಒಂದಷ್ಟು ಚಳುವಳಿಗಳು ಸಮಾಜಕ್ಕೆ ಒಂದು ಕಾಳಜಿಯಿಂದ ಒಂದು ಜಾಗೃತಿ ಮೂಡಿಸ್ಕೊಂಡು ಏನು ಈ ಕೆಲಸ ಮಾಡ್ಕೊಂಡು ಹೋಗ್ತಾಯಿರ್ತೀವಿ ಅದು ದಿನನಿತ್ಯ ಪ್ರತಿನಿತ್ಯ ನಮ್ಮ ದಲಿಸ್ ಸೇನೆ ಕಾರ್ಯಕರ್ತರು ಪ್ರತಿಯೊಂದು ಮನೆಯಲ್ಲೂ ಮನೆ ಮನೆಗೂ ಮಾತಾಗಿದ್ದೆ ದಲಿಸೇನೆ ಅದು ಎರಡೊಂದು ಮಾತಿಲ್ಲ ಆ ಕಡೆ ಬೀದರಿಂದ ಈ ಕಡೆ ಚಾಮರಾಜನಗರದವ್ರಿಗು ಈ ಕಡೆ ಮಂಗಳೂರಿಂದ ಹಿಡಿದು ಈ ಕಡೆ ಕೋಲಾರ ಚಿಕ್ಕಬಳ್ಳಾಪುರದವರೆಗೂ ನಮ್ಮ ದಲಿತೇನೆ ಸ್ಟ್ರಾಂಗ್ ಇದೆ ಅದರ ಎರಡೊಂದು ಮಾತಿಲ್ಲ ಎಲ್ ಜೆ ಪಿನೂ ಕೂಡ ನಾವು ಸ್ಟ್ರಾಂಗ್ ಮಾಡಿದ್ದೀವಿ ಮುಂಬರುವ ದಿನಗಳಲ್ಲಿ ಭಾಳ ಈ ರಾಜ್ಯದಲ್ಲಿ ಏನಾದರೂ ಪರ್ಯಾಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದರೆ ಅದು ಲೋಕ್ ಜನಶಕ್ತಿ ಪಾರ್ಟಿ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ

Have okay.